ಮಹರ್ಷಿ ವಾಲ್ಮೀಕಿಗೆ, ಮಹರ್ಷಿ ವಾಲ್ಮೀಕಿಗೆ, ಆದಿಕವಿ ವಾಲ್ಮೀಕಿ ಮಹರ್ಷಿಗೆ, ಆದಿಕವಿ ವಾಲ್ಮೀಕಿ ಮಹರ್ಷಿಗೆ.
ಇವತ್ತಿಗೂ ಕೂಡ ನಾವು ಅವರು ಸಾವಿರಾರು ವರ್ಷಗಳಾಗಿದೆ ರಾಮಾಯಣವನ್ನು ಬರೆದು, ಆದರೂ ಇವತ್ತಿಗೂ ಕೂಡ ನಾವು ಅವ್ರನ್ನ ಈ ರೀತಿಯಾಗಿ ಜಾತಿ ಭೇದ ಮರೆತು, ಪಕ್ಷ ಭೇದ ಮರೆತು ಇವತ್ತು ವಾಲ್ಮೀಕಿಗಳನ್ನ ಪೂಜೆ ಮಾಡ್ತೀವಿ ಅಂದ್ರೆ ಅವರ ಅಗಾಧವಾಗಿರ್ತಕ್ಕಂಥ ಜ್ಞಾನ ಶಕ್ತಿಗೆ ನಾವೆಲ್ಲರೂ ಕೂಡ ಅವರಿಗೆ ಇವತ್ತು ನಮಸ್ಕಾರ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ತಾ ಇದ್ದೀವಿ ಮತ್ತು ಪೂಜೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ. ಅದಕ್ಕಾಗಿ ಅಂದ್ರೆ ಮೂಲ ಕೃತಿ ಮಾಡಿರ್ತಕ್ಕಂಥ ಆ ವಾಲ್ಮೀಕಿಗಳಿಗೆ ಎಷ್ಟು ಜ್ಞಾನ ಇರ್ಬೋದು ಸ್ವಲ್ಪ ನಾವು ಅದನ್ನು ಆಲೋಚನೆ ಮಾಡಬೇಕು. ಅದಕ್ಕಾಗಿ ಯಾವಾಗಲೂ ಎಲ್ಲದಕ್ಕಿಂತ ದೊಡ್ಡದು ಜ್ಞಾನ. ಆ ಜ್ಞಾನ ಯಾರಪ್ಪನ ಸ್ವತ್ತು ಅಲ್ಲ, ಯಾವೊಂದು ಜಾತಿಗೂ ಸೀಮಿತ ಅಲ್ಲ, ಯಾವೊಂದು ವರ್ಗಕ್ಕೂ ಸೀಮಿತ ಅಲ್ಲ. ಅದನ್ನ ನಾವೆಲ್ಲರೂ ಬಳಸಿಕೊಂಡು ಆ ಜ್ಞಾನದ ಮೂಲಕ ಎಲ್ಲರನ್ನ ಪ್ರೀತಿಸುವುದರ ಮೂಲಕ ಇವತ್ತೇನು ನಾಗೇಂದ್ರ ಅಣ್ಣನವರು ಅದೇ ಒಂದು ಮಾರ್ಗದಲ್ಲಿ ಏನು ವಾಲ್ಮೀಕಿಗಳು ಜ್ಞಾನವನ್ನು ಪಡೆದಿದ್ರು, ಈ ನಾಗೇಂದ್ರ ಅಣ್ಣನವರು ಅದೇ ರೀತಿಯಾಗಿ ಒಂದು ಜ್ಞಾನದ ಮೂಲಕ ಸರ್ವ ಜನಾಂಗವನ್ನು ನಮ್ಮವರು ಅನ್ನುವ ಒಂದು ಪರಿಕಲ್ಪನೆಯಲ್ಲಿ ಯಾವುದೇ ಜಾತಿ ಭೇದ ಇಲ್ಲದೆ ಎಲ್ಲರ ಜೊತೆ ಒಡನಾಟ ಮಾಡಿ, ಯಾವುದು ವಿದ್ಯೆ ವಿನಯ ಅಧಿಕಾರ ಇದ್ರೂ ಕೂಡ ಅವೆಲ್ಲ ಇರೋದ್ರಿಂದ ಇವತ್ತು ನಾಗೇಂದ್ರ ಅಣ್ಣವರು ನಾಲ್ಕು ಸಾರಿ ಸತತವಾಗಿ ಸೋಲಿಲ್ಲದೆ ಗೆಲ್ಲೋದಕ್ಕೆ ಕಾರಣ ಅಂದ್ರೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ವಾಲ್ಮೀಕಿ ಗುರುಗಳಿಂದ ಒಂದು ಜ್ಞಾನವನ್ನ ಪಡೆದುಕೊ ಅಂದ್ರೆ ಅವರಿಂದ ಪ್ರೇರಿತರಾಗಿ ಎಲ್ಲ ಜನರನ್ನ ವರ್ಗರಹಿತವಾಗಿ ಜಾತಿರಹಿತವಾಗಿ ಪ್ರೀತಿಸ್ತಕ್ಕಂಥ ಮನೋಭಾವನೆ ಯಾವಾಗ ಬರ್ತತೋ ಅವಾಗ ಒಂದು ನಾಯಕತ್ವದ ಗುಣ ಬರ್ತತೆ. ಅದಕ್ಕಾಗಿ ನಮ್ಗೆಲ್ಲರಿಗೂ ಕೂಡ ಆ ವಾಲ್ಮೀಕಿ ಮಹರ್ಷಿಗಳು ಆದರ್ಶ ಆಗ್ತಾರೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಕೂಡ ನಾಗೇಂದ್ರಣ್ಣನವರ ಕಚೇರಿಯಲ್ಲಿ ನಾವೆಲ್ಲರೂ ಕೂಡ ಸೇರಿ ಇಂತಹ ವಿಚಾರಗಳನ್ನ ನಾವೆಲ್ಲರೂ ಕೂಡ ಆ ಹಂಚಿಕೊಳ್ಳೋದ್ರ ಮೂಲಕ ನಮ್ಮ ಜ್ಞಾನವನ್ನ ಶಕ್ತಿಯನ್ನ ಹೆಚ್ಚು ಮಾಡಿಕೊಳ್ಳೋಣ ಅಂತ ಹೇಳಿ.
ಇವತ್ತು ಏನ್ ತಾವೆಲ್ಲ ಬಂದಿದ್ದೀರಿ, ನಾವ್ ಇದೇ ನಾ ಇಲ್ಲಿ ಒಬ್ಬೊಬ್ರು ಇಲ್ಲಿ ಏನೇನು ಯಾರ್ಯಾರು ಬಂದಿದ್ದಾರೆ ಎಲ್ಲರೂ ನಾಗೇಂದ್ರಣ್ಣವರೇ.
ಎಲ್ಲರೂ ನಾಗೇಂದ್ರಣ್ಣವರೇ. ಇಲ್ಲಿ ನಾವು ಇವತ್ತು ಕಲ್ತಿರೋದು ಒಂದು ನಲವತ್ತು ಜನ ಇದ್ರ ಒಬ್ಬೊಬ್ರು ಎರಡು ಸಾವಿರ ಮೂರು ಸಾವಿರ ಓಟ್ ಹಾಕ್ಸಂತ ಇವತ್ತೊಂದು ಎಂಬತ್ತು ಸಾವಿರ ತೊಂಬತ್ತು ಸಾವಿರ ಬಂದಂತ ಲೆಕ್ಕ ನಮಗೆ. ಬರೋಂಥ ದಿನಗಳಲ್ಲಿ ಅವರು ಮತ್ತೆ ಮಿನಿಸ್ಟರ್ ಆಗಿ ಮತ್ತೆ ಬಳ್ಳಾರಿ ಜಿಲ್ಲೆ ಉಸ್ತುವಾರಾಗಿ ಮತ್ತೆ ಬರ್ತಾರಂತ ಹೇಳ್ತಾ.
ಅಚ್ಚುಮೆಚ್ಚಿನ ನಾಯಕರು ನಾಗೇಂದ್ರಣ್ಣನವರ ಕಚೇರಿಯಲ್ಲಿ ಇಂತಹ ಕಾರ್ಯಕ್ರಮಗಳು ನಿರಂತರವಾಗಿ ನಡೀತಾ ಇರೋದು ನಿಜಕ್ಕೂ ಅರ್ಥಪೂರ್ಣವಾದ ಕಾರ್ಯಕ್ರಮಗಳು. ಅವರ ಪ್ರೇರಣೆ ಇದಕ್ಕೆ ಒಂದು ಮಾರ್ಗದರ್ಶನ ಅಂತಲೇ ಹೇಳ್ಬೋದು. ವಾಲ್ಮೀಕಿ ಅವರ ಬಗ್ಗೆ ಎಲ್ಲ ಕುಲಂಕುಷವಾಗಿ ಮುಂದೆ ಮಾತಾಡಿದ್ದವರು ಮಾತಾಡಿದ್ದಾರೆ. ಈ ನಾಲ್ಕು ಪಂಕ್ತಿಗಳು ಈಗ ಪಂಚಮರು ಅಂತ ಹುಟ್ಕೊಂಡ್ ಬಂದಿದ್ದಾರೆ. ಅವರ ಮಧ್ಯದಲ್ಲಿ ನಿಂತು ಆ ಗಂಡದೆಯ ವೀರ ಒಂದು ಮಾತು ಹೇಳಿದ್ರು, ಜಾತಿಯಿಂದ ಯಾರು ನಾವು ಉದ್ಧಾರ ಆಗಲ್ಲ, ಜ್ಞಾನದಿಂದ ಉದ್ಧಾರ ಆಗ್ತೀವಿ. ಜಾತಿಯಿಂದ ಉದ್ಧಾರ ಆಗಿದ್ರೆ ವಾಲ್ಮೀಕಿ ಅವರು ರಾಮಾಯಣವನ್ನು ಬರೀತಿದ್ದಿಲ್ಲ, ವೇದವ್ಯಾಸರು ಬೆಸ್ತರಲ್ಲಿ ಹುಟ್ಟು ಮಹಾಭಾರತವನ್ನು ಬರೀತಿದ್ದಿಲ್ಲ, ಎಸ್ ಸಿ ಸಮುದಾಯದಲ್ಲಿ ಹುಟ್ಟಿ ಹುಟ್ಟಿದ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಬರೀತಿದ್ದಿಲ್ಲ ಅಂತ. ಅದೇ ಇವತ್ತು ನಾವೇನಿಂತಹ ಕಾರ್ಯಕ್ರಮಗಳು ಮಾಡ್ಕೊಳ್ತಾ ಇದೀವಿ, ಅಂತವರ ಮಾರ್ಗದರ್ಶನ ಇವತ್ತು ನಮ್ಗೆ ಏನು ಸಿಗ್ತಾ ಇದೆ, ಇದನ್ನ ನಾವು ಮುಂದಕ್ಕೆ ತಗೊಂಡು ಹೋಗ್ಬೇಕು ಅಂತಂದ್ರೆ ಇಂತಹ ಕಾರ್ಯಕ್ರಮಗಳು ಅತಿ ಹೆಚ್ಚಿನವಾಗಿ ಆದಾಗ ಮಾತ್ರ ನಮ್ಮಂತ ಕ್ಷುದ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರು ಮತ್ತಷ್ಟು ಪ್ರೇರಣವಾಗಿ ಇನ್ನೂ ಮುಂದಕ್ಕೆ ಹೋಗಕ್ಕೆ ಸಾಧ್ಯವಾಗ್ತದೆ. ಅದೇ ಒಂದು ಮಾರ್ಗದರ್ಶನ ನಮ್ಮ ನಾಗೇಂದ್ರಣ್ಣವರು ಅನುಸರಿಸ್ತಾನೆ ಹೋಗ್ತಾ ಇದ್ದಾರೆ. ಜಾತಿ ಮತ ಭೇದ ಯಾರೂ ಇಲ್ಲ, ಸ್ನೇಹ ಜೀವವಾಗಿ ಪ್ರತಿಯೊಬ್ಬರನ್ನ ಮಾತಾಡಿಸ್ಕೊಳ್ತಾನೆ ಹೋಗ್ತಾನೆ ಇರ್ತಾರೆ. ಅಂತವರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಕೂಡಿ ಇನ್ನಷ್ಟು ಹೆಚ್ಚಿನ ಕಾರ್ಯಕ್ರಮಗಳು ಮಾಡೋದ್ರ ಮುಖಾಂತರ ಈ ಸಮಾಜವನ್ನು ಸುಧಾರಣೆ ಮಾಡಿ ಮುಂದಕ್ಕೆ ಹೋಗುವಂತ ಕೆಲಸಗಳು ಆಗ್ತವೆ ಅನ್ನೋದು ನನ್ನ ಭಾವನೆಯಾಗಿದೆ. ಹಾಗಾಗಿ ಮಹರ್ಷಿ ವಾಲ್ಮೀಕಿ ಬಗ್ಗೆ ನಾವು ಮಾತಾಡೋದಾದ್ರೆ ಬಹಳ ಇದೆ. ಮರ್ಯಾದ ಪುರುಷೋತ್ತಮನ ಬಗ್ಗೆ ಅವತ್ತು ಇವರು ರಾಮಾಯಣ ಬರೆದಿದ್ದಿಲ್ಲ ಅಂತಂದ್ರೆ ಇವತ್ತು ಯಾವುದೋ ಒಂದು ಪಕ್ಷ ಮಹಾ ರಾಮಾಲಯವನ್ನು ಕಟ್ಟಿ ನಾವು ಕಟ್ಟಿದೀವಿ ಅಂತ ಹೇಳ್ಕೊಳಕ್ ಸಾಧ್ಯವೇ ಇರ್ತಿದ್ದಿಲ್ಲ. ಅದು ಒಬ್ಬ ವಾಲ್ಮೀಕಿ ಅವರು ಬರೆದಿದ್ದಕ್ಕೆ ಇವತ್ತು ರಾಮ ಪರಿಚಯ ಆದ, ರಾಮ ಪರಿಚಯ ಆದ ಮೇಲೆ ಇವತ್ತು ರಾಜಕೀಯ ರಾಮನ ಮೇಲೆ ರಾಜಕೀಯ ಮಾಡುವಂತ ಪಕ್ಷಗಳು ಕೂಡ ಇವತ್ತು ಈ ದೇಶದಲ್ಲಿ ಉಟ್ಕೊಂಡ್ ಬಂದಿದ್ದಾವೆ ಅಂತ ಸ್ಪಷ್ಟವಾಗಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಹಾಗಾಗಿ ಎಲ್ಲರೂ ಕೂಡ ಸಮಾನತೆಯಿಂದ ನಾವು ಇರಬೇಕು ಅಂತಂದ್ರೆ, ಸಮಾನತೆಯನ್ನು ಮುಂದಕ್ಕೆ ತಗೊಂಡು ಹೋಗ್ಬೇಕು ಅಂತಂದ್ರೆ, ಅಸ್ಪೃಶ್ಯತವನ್ನು ತೆಗಿಬೇಕು ಅಂತಂದ್ರೆ ಇಂತಹ ಮಹನೀಯರನ್ನ ನೆನೆಸುವಂತಹ ಕಾರ್ಯಕ್ರಮಗಳು ಇನ್ನಷ್ಟು ಹೆಚ್ಚಾಗಿ ಆಗ್ಬೇಕು. ನಾವು ಕೂಡ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಭಾಗವಹಿಸುವಂತಹ ಕಾರ್ಯಕ್ರಮಗಳು ಮಾಡ್ಬೇಕು ಅಂತೇಳಿ.
ಇವತ್ತು ಅವರ ಆಶೀರ್ವಾದದಿಂದ ನಾಗೇಂದ್ರ ಸರ್ ಅವರು ಆದಷ್ಟು ಜಲ್ದಿ ನಮ್ಮ ಸಚಿವರಾಗಿ ಬರ್ಬೇಕಂತೇಳಿ ಪ್ರಾರ್ಥಿಸ್ಕೊಳ್ತೀನಿ.
ಇದು ಸೂರ್ಯ ನ್ಯೂಸ್ ಕನ್ನಡ.